ಮಗ ಹೇಗಿದ್ದೀರಾ? ನಾನು ನಿಮ್ಮ ರವಿ, ನೀವು ನೋಡ್ತಾ ಇದ್ದೀರಾ Ravi vlogs Nelamangala. India versus Bangla test start ಆಗಾಲೆ three days ಆಗಿದೆ ಗುರು. ಇದರಲ್ಲಿ ಕಂಟಿನ್ಯೂಟಿ ಕಂಟಿನ್ಯೂಸ್ ಆಗಿ ರಿಷಬ್ ಪಂತ್ ಮತ್ತು ಗಿಲ್ ಅವರು ಒಂದು ಭರ್ಜರಿ ಬ್ಯಾಟಿಂಗ್ ಆಡ್ಬಿಡೋದು. ಅಂದ್ರೆ ಮುನ್ನೂರ ಅರವತ್ತ ನಾಲ್ಕು ದಿನ ಸಾರಿ ಆರ್ನೂರ ಮೂವತ್ತ ನಾಲ್ಕು ದಿನ ಆದಮೇಲೆ ರಿಷಬ್ ಪಂತ್ ಬ್ಯಾಕ್ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಅವ್ರಿಗೆ ನಡೆದಿರೋ ಇನ್ಸಿಡೆಂಟ್ ಯಾವ ಥರ ಇತ್ತು, ಅದರಲ್ಲಿ ಹೆಂಗ್ comeback ಮಾಡಿದ್ದಾರೆ ಅಂತ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ channell Subscribe ಮಾಡಿಲ್ಲ ಅಂದ್ರೆ ದಯವಿಟ್ಟು ಈಗಲೇ Subscribe ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ರಿಷಬ್ ಪಂತ್ ಅವರು ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಬಾಂಗ್ಲಾ ಮೇಲೆ ನೈಂಟಿ ತ್ರೀ ರನ್ ಹೊಡೆದಿದ್ರು. ಅದೇ ಅವರ ಲಾಸ್ಟ್ ಟೆಸ್ಟ್ ಆಗಿತ್ತು. ಯಾಕಂತಂದ್ರೆ ಅದಾದ್ಮೇಲೆ ಅವ್ರಿಗೆ ಆಕ್ಸಿಡೆಂಟ್ ಆಗಿ ಸಾಯೋ ಮಟ್ಟಕ್ಕೆಲ್ಲ ಹೋಗ್ಬಿಟ್ಟು ಕಾರ್ ಕ್ರಾಶಿಂಗ್ ಅಲ್ಲಿ ಕಾಲೆಲ್ಲ ಫ್ರಾಕ್ಚರ್ ಆಗಿ ತುಂಬಾ ನೋವು ಅನುಭವಿಸ್ಬಿಟ್ಟು ಬೌನ್ಸ್ ಬಾಲ್ ಥರ comeback ಮಾಡಿದ್ದಾರೆ. ಅದರಲ್ಲಿ comeback ಮಾಡಿದ ಮೊದಲನೇ ಟೆಸ್ಟ್ ಅಲ್ಲಿ ಅದೇ ಸೇಮ್ ಬಾಂಗ್ಲಾದೇಶದ ಮೇಲೆ ಇವತ್ತು ಸೆಂಚುರಿ ಬಾರಿಸಿದ್ದಾರೆ ಗುರು. ಭಯಂಕರವಾಗಿ ನೂರ ಒಂಬತ್ತು ರನ್ ಹೊಡೆದೆ ಒಂಥರ ಸಖತ್ತಾಗಿ ಸ್ಟ್ಯಾಂಡ್ ಕೊಟ್ಟು ನಿಂತಿದ್ದಾರೆ ಅಂತ ಹೇಳ್ಬೋದು. ಇನ್ನೊಂದ್ ಕಡೆ ನಮ್ಮ ಗಿಲ್ ಅವರು ಸತತವಾಗಿ ಅವನಜ್ಜಿ ಈ ವರ್ಷದಲ್ಲಿ ಭಯಂಕರ ಪರ್ಫಾರ್ಮ್ ಮಾಡಿದ್ದಾರೆ. ಇವ್ರದ್ದು ಇವರು ಕೂಡ ಸೆಂಚುರಿ ಮಾಡಿದ್ದಾರೆ. ನೂರ ಹತ್ತೊಂಬತ್ತು run, ten four ten fours, ನಾಲ್ಕು ಸಿಕ್ಸ್, ಅದರಲ್ಲಿ not out batsman ಕೂಡ. ಗ ಇದರಲ್ಲಿ ಗಿಲ್ ಅವರು ಟೋಟಲ್ಲು ಆರು ಹಂಡ್ರೆಡ್ಸ್ ಇನ್ ಓ ಡಿ ಐಸ್ ಅಲ್ಲಿ, ಐದು ಹಂಡ್ರೆಡ್ಸ್ ಇನ್ ಟೆಸ್ಟ್ ಫಾರ್ಮ್ಯಾಟ್ ಅಲ್ಲಿ, ಒಂದು ಟಿ ಟ್ವೆಂಟಿ ಒಂದು ಸೆಂಚುರಿ ಟಿ ಟ್ವೆಂಟಿ ಸೀರೀಸ್ ಅಲ್ಲಿ ಟೋಟಲ್ ಹನ್ನೆರಡು ಹನ್ನೆರಡು ಸೆಂಚುರೀಸು. ಇಪ್ಪತ್ತೈದು ವಯಸ್ಸಿಗೆ ಹನ್ನೆರಡು ಸೆಂಚುರೀಸ್ ಹೊಡೆದಿದ್ದಾರೆ ಅನ್ನೋ ತಮಾಷೆ ಮಾತಲ್ಲ ಗುರು. ಇದೊಂದ್ ಕಡೆ ಇನ್ನು ಬಾಂಗ್ಲಾವ್ರಿಗೆ ಒಂದು ದೊಡ್ಡ ರನ್ ಸ್ಕೋರೇ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಲೀಡಲ್ಲಿ ಐನೂರ ಹದಿನಾಲ್ಕು ರನ್ ಲೀಡ್ ರನ್ ಕೊಟ್ಟಿರೋದು ನಮ್ಮ ಇಂಡಿಯಾದವರು. ಅದರಲ್ಲೂ ಫೋರ್ತ್ ಡೇ ಡಿಕ್ಲೇರ್ ಕೊಟ್ಟಿದ್ದಾರೆ. ಇನ್ನು ಬಾಂಗ್ಲಾ ಅವರು ಇಷ್ಟು ರನ್ನ ಚೇಸ್ ಮಾಡಿ ಗೆಲ್ತಾರೆ ಅನ್ನೋದು ನನಗಂತೂ ಡೌಟು. ಇನ್ನೊಂದ್ ಕಡೆ ಪಂತ್ comeback ಮಾಡಿರೋದು ಒಂಥರ ಖುಷಿ ವಿಚಾರ ಆದ್ರೆ, ಗಿಲ್ ಸತತವಾಗಿ ಕಂಟಿನ್ಯೂಸ್ ಬರೀ ಇಪ್ಪತ್ತೈದು ವರ್ಷಕ್ಕೆ ಈ ತರ ಪರ್ಫಾರ್ಮ್ ಕೊಡ್ತಿರೋದು. ಇನ್ನ ಆಲ್ರೆಡಿ ಪಂತು ಎಲ್ರಿಗೂ ಗೊತ್ತಿದ್ದಂಗೆ ನಮ್ಮ ಪ್ರಿನ್ಸ್ ಅಂತಾನೆ ಎಲ್ಲರೂ ಕರಿತಾ ಇದ್ದಾರೆ. ಕೊಹ್ಲಿ ಬಿಟ್ರೆ ಜಾಸ್ತಿ ಕ್ರೇಜ್ ಸ್ಟಾರ್ಟ್ ಆಗಿರೋದು ಅಂದ್ರೆ ಗಿಲ್ಗೆ ಅಂತಾನೆ ಹೇಳ್ಬೋದು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.